ಆಪರೇಟರ್ ಅನ್ನು ಹೊರಗುತ್ತಿಗೆ ಆಧಾರದಂತೆ ಸರಬರಾಜು ಮಾಡುವ ಕಾಮಗಾರಿ ಟೆಂಡರ್ನಲ್ಲಿ ಸಲ್ಲಿಕೆಯಾದ ದರಗಳಿಗೆ ದರ ಅನುಮೋದನೆ ನೀಡುವ ಕುರಿತು ಈ ವಿಷಯವಾಗಿ ಮಹಾಪೌರರು ವಿವರಣೆಯನ್ನು ಕೊಡ್ತಾರೆ.
ಚಳ್ಳಕೆರೆ ನಗರಸಭೆ ಕಚೇರಿ ಸಭಾಂಗಣದಲ್ಲಿ ಅಧ್ಯಕ್ಷೆ ಮಂಜುಳಮ್ಮ ಇವರ ಅಧ್ಯಕ್ಷತೆಯಲ್ಲಿ ನಗರದ ವೈಜ್ಞಾನಿಕ ತ್ಯಾಜ್ಯ ನಿರ್ವಹಣೆ ಘಟಕ, ಒಣ ತ್ಯಾಜ್ಯ ಸಂಗ್ರಹಣಾ ಘಟಕ ಹಾಗೂ ಘನತ್ಯಾಜ್ಯದ ಘಟಕದ ನಿರ್ವಹಣೆಗಾಗಿ ಅವಶ್ಯವಿರುವ ಎಪ್ಪತ್ತೆರಡು ಸಂಖ್ಯೆಯ ಸಹಾಯಕರು, ಚಾಲಕರು, ಆಪರೇಟರ್ ಅನ್ನ ಹೊರಗುತ್ತಿಗೆ ಆಧಾರದಂತೆ ಸರಬರಾಜು ಮಾಡುವ ಕಾಮಗಾರಿಯ ಟೆಂಡರ್ನಲ್ಲಿ ಸಲ್ಲಿಕೆಯಾದ ದರಗಳಿಗೆ ದರ ಅನುಮೋದನೆ ನೀಡುವ ಕುರಿತು ಹಾಗೂ ಕಚೇರಿಯ ಘನತ್ಯಾಜ್ಯ ವಸ್ತು ನಿರ್ವಹಣೆಯ ವಾಹನಗಳಿಗೆ ಜಿಪಿಎಸ್ ಅಳವಡಿಕೆ ಗುತ್ತಿಗೆ ಕಾಮಗಾರಿಗೆ ಅನುಮೋದನೆ ನೀಡಲು ತುರ್ತು ಸಭೆ ಕರೆಯಲಾಗಿತ್ತು.
ಎಲ್ರಿಗೂ ನಮಸ್ಕಾರ ಸರ್. ಇದು ನಮ್ಮದು ಚಳ್ಳಕೆರೆ ನಗರಸಭೆ ಆಡಳಿತ ಇಲಾಖೆಯಲ್ಲಿ ನಮ್ಮಲ್ಲಿ ರಾಜು ಸಿ ಎಂ ಅವರಂತ ನಮ್ಮಲ್ಲಿ ಜನರಲ್ಲಿ ಕಡಿಮೆ ಆಗಿದ್ರು. ಅದನ್ನ ಹೆಚ್ಚುವರಿ ಮಾಡಿ ಹೊಸದಾಗಿ ಅಂದಾಜು ಪಟ್ಟಿ ತಯಾರು ಮಾಡಿ ದಾವಣಗೆರೆ ಆಗಲಿ ನಮ್ಮನ್ನು ಮಾಡ್ತಾ ಬಗ್ಗೆ ಓಪನ್ ಮಾಡ್ತಾರೆ ಸರ್. ಅದ್ರ ಪ್ರಕಾರ ನಾವು ಬಂದು ನಾವು ಅದನ್ನ ಆಸ್ಪತ್ರೆಗಳನ್ನು ಓಪನ್ ಮಾಡ್ತಾ ಇದ್ದಾರೆ.
ಸದಸ್ಯರಾದ ವೀರಭದ್ರಪ್ಪ, ಶ್ರೀನಿವಾಸ್, ರಮೇಶ್ ಗೌಡ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ ಜಯಣ್ಣ ಮಾತನಾಡಿ, ಟೆಂಡರ್ ಆಯ್ಕೆಯಾದ ಮೇಲೆ ಎಲ್ಲ ಸದಸ್ಯರ ಗಮನ ಸೆಳೆದು ಕೆಲಸ ಮಾಡಬೇಕು.
ನಮಗೆ ಸಕ್ಸಸ್ಫುಲ್ ಆದಂತ ಇಬ್ಬರು ಬಿಡ್ದಾರ ಯಾರು? ರುದ್ರೇಶ್ ಎಸ್ ಪಿ ಎಸ್ ತುಮಕೂರು, ರಾಜು ಎಂ ಶ್ರೀ ರಾಮಾಂಜನೇಯ ಎಂಟರ್ಪ್ರೈಸಸ್ ಮೈಸೂರು.
ಗುತ್ತಿಗೆದಾರರು ಯಾರು ಎಂದು ಗೊತ್ತಾಗುವುದಿಲ್ಲ, ಕೆಲಸ ಮಾಡಿ ಅರೆಬರೆಯಾಗಿ ಬಿಟ್ಟು ಹೋಗುತ್ತಾರೆ. ಈ ಹಿಂದೆಯಾದ ಭ್ರಷ್ಟಾಚಾರ ಮತ್ತೆ ಮರುಕಳಿಸಬಾರದು.
ಈ ಇಬ್ಬರು ಗುತ್ತಿಗೆದಾರರು ನಾವು ಬಿಡ್ ಓಪನ್ ಮಾಡ್ತಾರೆ.
ಎಲ್ಲ ಸರಿಯಾಗಿ ಇದ್ದ ಗುತ್ತಿಗೆದಾರರಿಗೆ ಕೊಡಿ. ವಾಹನಗಳು ಕೆಟ್ಟರೂ ದುರಸ್ತಿ ಮಾಡಲು ಅವಕಾಶವಿಲ್ಲ.
ಅವರು ತಮ್ಮ ಸೇವಾ ಶುಲ್ಕ ಅಂದ್ರೆ ಸರ್ವಿಸ್ ಚಾರ್ಜ್, ಎಷ್ಟು ಸರ್ವಿಸ್ ಚಾರ್ಜ್ ನಾವು ನಮ್ಮ ಮಾನವ ಸಂಪನ್ಮೂಲವನ್ನು ಸರಬರಾಜು ಮಾಡೋದಕ್ಕೆ ಕೊಡೋದಕ್ಕೆ ಅವರು ನಮೂದಿಸಿದ service charge zero point zero one ಮತ್ತು zero point zero one same ಇರುತ್ತೆ.
ಹೆಚ್ಚು ಸೌಂಡ್ ಮಾಡುತ್ತಿವೆ, ಹೊಗೆ ಉಗುಳುತ್ತಿವೆ. ಈ ಎಲ್ಲ ತೊಂದರೆಗಳಿಗೆ ಒಂದು ಜೆಸಿಬಿ ಕೆಲಸ ಮಾಡುವ ಜೆಸಿಬಿಗೆ ಡೀಸೆಲ್ ಹಾಕಿಸಲ್ಲ. ಉಪಾಧ್ಯಕ್ಷೆ ಕವಿತಾ ಮಾತನಾಡಿ, JCB ಇದ್ದರೆ ಸಾಕ, ಅದಕ್ಕೆ ಒಬ್ಬ ಡ್ರೈವರ್ ಬೇಕು.
ಅಂದ್ರೆ ಶೇಕಡ ನೂರಕ್ಕೆ ಜೀರೋ ಪಾಯಿಂಟ್ ಜೀರೋ ಒನ್ ರೂಪಾಯಿಗಳನ್ನು ಅವರು ನಮೂದಿಸಿರ್ತಾರೆ.
ಡೀಸೆಲ್ ಲೆಕ್ಕಾಚಾರ ಹಾಗೂ ಎಲ್ಲಿಗೆ ಹೋಗುತ್ತೆ ಬರುತ್ತೆ, ಎಷ್ಟು ಕಿಲೋಮೀಟರ್ ಓಡುತ್ತೆ ಮಾಹಿತಿ ಇಲ್ಲ.
ಸೊ ಹಾಗಾಗಿ ಇಬ್ರು ಸೇಮ್ ಇರೋದ್ರಿಂದ ಸಾಮಾನ್ಯವಾಗಿ ನಾವು ಈ ನಾನು ನಲವತ್ಮೂರು ಕೋಟಿ ಟ್ರಾನ್ಸಾಕ್ಷನ್ ಅವರು ಅವರು ಎಲ್ಲಿಂದ ಬರುತ್ತೋ?
ವಿಶ್ವಕುಮಾರ್ ಮಾತನಾಡಿ, ಕೆಟ್ಟು ನಿಂತ ವಾಹನಗಳಿಗೆ ಡೀಸೆಲ್ ಖರ್ಚು ಹಾಕ್ತಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಮಾಹಿತಿ ಕೇಳಿ ಅರ್ಜಿ ನೀಡಿ ಎರಡು ತಿಂಗಳು ಕಳೆದರೂ ಅಧಿಕಾರಿಗಳು ಮಾಹಿತಿ ನೀಡಿಲ್ಲ. ಸದಸ್ಯೆ ಜಯಲಕ್ಷ್ಮಿ ಮಾತನಾಡಿ, ಕಸದ ವಾಹನಗಳಿಗೆ ವಿಮೆ ಇಲ್ಲ, ಅಪಘಾತವಾದರೆ ಯಾರು ಹೊಣೆ ಎಂದು ಅಧಿಕಾರಿಗಳಿಗೆ ಪ್ರಶ್ನಿಸಿದ್ದಾರೆ. ಪ್ರತಿಕ್ರಿಯಿಸಿದ ಪೌರಾಯುಕ್ತ ಕೂಡಲೇ ವಾಹನಗಳಿಗೆ ವಿಮೆ ಕೊಡಿಸಲಾಗುವುದು ಎಂದು ತಿಳಿಸಿದ್ದಾರೆ.
ನಲವತ್ತು ರೂಪಾಯಿ ಕಳಿಸ್ತಾರೆ, ಆಮೇಲೆ ಇನ್ನೊಂದು ಸರ್, ಎಸ್ ಪಿ ಎಸ್
ನಗರದಲ್ಲಿ ಸ್ವಚ್ಛತೆ ಹಾಗೂ ಕಸ ಸಂಗ್ರಹಣೆಯ ಬಗ್ಗೆ ಎಲ್ಲ ಸದಸ್ಯರಿಗೂ ಮಾಹಿತಿ ನೀಡಬೇಕು. ಯಾವ ದಿನ ಯಾರು ಸ್ವಚ್ಛತೆಗೆ ಬರುತ್ತಾರೆ ಎಂಬ ಮಾಹಿತಿ ಪಟ್ಟಿ ಹಾಕಬೇಕು.
ಅವ್ರು ಯಾರ ವಸೂಲಿ ಮಾಡಿ ಸರ್, ನಮ್ಗೆ ಒಂದು ಟೆಂಡರ್ ಅವ್ರು ಹೇಳ್ತಾ ಇದ್ದಾರೆ.
ಕೇವಲ ನಗರದ ಮುಖ್ಯ ರಸ್ತೆ ಸ್ವಚ್ಛತೆ ಮಾಡಿದರೆ ಸಾಲದ,
ಅವರು ಯಾರು ಟೆಂಡರ್ ಹಾಕಿದ್ರು
ವಾರ್ಡ್ನಲ್ಲಿರುವ ರಸ್ತೆ ಚರಂಡಿಗಳು ಸ್ವಚ್ಛತೆ ಮಾಡಬೇಕು. ಪ್ರತಿ ಸಭೆಯಲ್ಲೂ ಬ್ಲೀಚಿಂಗ್ ಪೌಡರ್ ಸಿಂಪಡಣೆ ಮಾಡಿ ಎಂದು ಗಮನ ಸೆಳೆದಿದ್ದಾರೆ.
ಅವರು ಯಾರು ಕರೆಸಿದ್ರೆ ಗೊತ್ತಾಗುತ್ತೆ ಅವ್ರು ಅವ್ರು ಯಾರಂತ.
ಆದರೂ ಕೂಡ ಪ್ರಯೋಜನವಾಗಿಲ್ಲ ಎಂದು ಸರ್ವ ಸದಸ್ಯರು ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ. ಪೌರಾಯುಕ್ತ ಜಗ್ಗಾರೆಡ್ಡಿ ಮಾತನಾಡಿ, ಇನ್ನು ಮುಂದೆ ಕಸ ಸಂಗ್ರಹಣೆ ಹಾಗೂ ಜೆಸಿಬಿ ಯಂತ್ರಗಳಿಗೆ ಜಿಪಿಎಸ್ ಅಳವಡಿಸಲಾಗುವುದು.
ಇದುವರೆಗೂ ಕರೆಕ್ಟಿಂಗ್ ಹಾಕಿರೋರು ಅವ್ರು ಯಾರಂತ ಗೊತ್ತಿಲ್ಲ.
ವಾರ್ಡ್ ವಾರು ಕಸ ಸಂಗ್ರಹಣೆ ಹಾಗೂ ಸ್ವಚ್ಛತಾ ಸಿಬ್ಬಂದಿಗಳ ನೇಮದ ವಿವರ ಕೊಡಲಾಗುವುದು ಎಂದು ಸದಸ್ಯರಿಗೆ ಮಾಹಿತಿ ನೀಡಿದ್ದಾರೆ.
ಇಲ್ಲ ಸರ್, ಯಾರಿಲ್ಲ ಸರ್.
ಸಭೆಯಲ್ಲಿ ಅಧ್ಯಕ್ಷತೆ ಮಂಜುಳಾ, ವ್ಯವಸ್ಥಾಪಕ ಲಿಂಗರಾಜು, ಪರಿಸರ ಇಂಜಿನಿಯರ್ ನರೇಂದ್ರ ಬಾಬು ಸಭೆಗೆ ಮಾಹಿತಿಯನ್ನ ನೀಡಿದ್ದಾರೆ.
ಇಲ್ಲ ಇಲ್ಲ, ಆಗ್ಬಾರ್ದು ಸರ್. ಇಲ್ಲ ರೀ, ಹೆಂಗಾಗುತ್ತೆ ಸರ್? ಸರ್, ವಾರಲ್ಲಿ ಸರ್, ವಾರಲ್ಲಿ
ಈಗ ನೀವು ನಾವು ಪ್ರಪೋಸಲ್ ಕೊಟ್ರು ನೀವು ತಂದು ಮಾಡೋದಕ್ಕೆ ನಾಲ್ಕು ತಿಂಗಳು ಬೇಕು, ಗೊತ್ತಾಯ್ತಾ?
ಇದುವರೆಗೂ ನೀವು ಅದನ್ನ ಫಾಲೋ ಮಾಡಿ
ಅದೇ ನೀವು ನಾಳೆನೆ ಮಾಡೋರಲ್ಲ ನೀವು.
ಸರ್, ಈಗ ಟೆಂಡರ್ ಹಾಕಿರೋದ್ರಿಂದ ನಾವು
ಮಾತೇನು ಸ್ವಚ್ಛವಾಗಿ ಬಹಳ ಕ್ಲೀನಾಗಿ ಇರ್ತಾವ ನಿಮ್ಮ ಮಾತು.
ಮಾಡ್ತೀವಿ ಇಲ್ಲ, ಕೇಳ್ತಾರೆ.
ಮಾಡ್ತೀವಿ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳಲ್ಲ, ಕೆಲಸ ಆಗ್ತದೆ.
ಇಲ್ಲ, ಮಾಡಿ ಕೇಳ್ತಾರೆ ಸರ್, ಮಾಡಿಸ್ತೀನಿ ಸರ್.
ಫೋನ್ ಮಾಡಿದ್ರೆ ಇಲ್ಲ ನಮ್ಮ ವಾರ್ಡಿಗೆ ಬರಲ್ಲ ಅಂತ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಸಾರ್ವಜನಿಕರು ಯಾರಿಗೆ ಮಾಡಬೇಕು?
ಇಲ್ಲ, ಯಾರಿಗೆ ಮಾಡೋರು ಹೇಳ್ಬೇಕು ಸರ್, ಅವ್ರಿಗೆ ಬರಲಾದವ್ರು ಹೇಳ್ಬೇಕು ಅವ್ರಿಗೆ.
ಮತ್ತೆ ಮತ್ತೆ ನಿನ್ನೆ ಯಾಕೆ ಮಾಡಲಿಲ್ಲ ಮತ್ತೆ ಆನ್ಸರ್ ಅವ್ರದ್ದು?
ಇಲ್ಲ, ಗೊತ್ತಿಲ್ಲ ಸರ್, ಅದು ಪರಿಶೀಲಿಸಿ ಮಾಡ್ತೀನಿ.
ಹೇಳ್ಬೇಕು. ನಿಮ್ಮ ಅಧಿಕಾರಿಗಳು ನಿಮ್ಮ ಮಾತು ಕೇಳ್ತಾರ?
ಇಲ್ಲ, ಕೇಳ್ತಾರೆ ಸರ್, ಮಾಡ್ತೀನಿ ಸರ್.
ಕೇಳ್ತಾರ?
ಕೇಳ್ತಾರೆ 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 ಸರ್, ಮಾಡ್ತೀನಿ ಸರ್.
ಎಲ್ಲಿ ಕೇಳ್ತಿದ್ದಾರೆ?
ಸರ್, ಈಗ ನಾಲ್ಕು ಜನ ಹೆಲ್ತ್ ಇನ್ಸ್ಪೆಕ್ಟರ್ಗೆ ವಾರ್ಡ್ ಹಂಚ್ತೀವಿ ಅಂದ್ರಲ್ಲ, ಹಂಚಿದ್ದೀರಾ?
ಹಂಚ್ತೀವಿ ಹೇಳಿದ್ರೆ ಸರ್, ಸರ್ ಪ್ರಪೋಸಲ್ ರೆಡಿ ಇದೆ, ಊರಿಂದ ಬಂದಿದೆ ಸರ್, ಗೊತ್ತಿಲ್ಲ. ನಾಲ್ಕು ಜನ ಕಳಿಸ್ಕೊಡ್ತೀವಿ ಸರ್.
ಮಾಡಲ್ ಬಿಡ್ರಿ, ಹೋಗಿ.
ಒಬ್ರು ಮಾತು ಕೇಳಲ್ಲ.
ಏ, ಏನು ಆಗಲ್ಲ.
ನೀವು ಸುಮ್ಮನೆ ಇರೋದು ವೇಸ್ಟ್, ಪರಿಸರ ಇಂಜಿನಿಯರ್ ಇರೋದು ವೇಸ್ಟ್.
ಎಲ್ಲ ಎಲ್ಲ ರೆಡಿ ಮಾಡಿ ಕೊಡ್ತೀವಿ ಸರ್.
ಸುಮ್ಮನೆ ಯಾರು ಯಾರು ಯಾರ ಮಾತು ಕೇಳಂಗಿಲ್ಲ, ಹಂಗಾಗಿ ಪರಿಸ್ಥಿತಿ. ನೀವು ಪರಿಸರ ಇಂಜಿನಿಯರ್.
ಎಷ್ಟು ಸಲ ಸದಸ್ಯರು ಹೇಳ್ತಾರೆ, ಒಂದ್ಸರಿ ಹೇಳೋರು, ಒಂದ್ಸರಿ ತಿಳ್ಕೊಂಬೇಕ್ರಿ, ಅರ್ಧ ಹೇಳ್ಸ್ಕೊಂಬಾರ್ದು.
ಅಧಿಕಾರಿ ಹೆಂಗಿರ್ಬೇಕು ಗೊತ್ತಾ? ನಿಮ್ಮ ಮಾತು ಕೇಳ್ತಾ ಇರ್ಬೇಕು. ವಿಶ್ವಾಸಕ್ಕೂ ತಗಂತಿಲ್ಲ ಅವರು. ಅವ್ರು ಅವರು ಒಬ್ಬೊಬ್ರು ಒಬ್ಬೊಬ್ರು ಮಾತನ್ನ ಕೇಳ್ತಾ ಇಲ್ಲ. ಮತ್ತೆ ನಗರ ಸ್ವಚ್ಛ ಆಗ್ಬೇಕಂದ್ರೆ ಏನಾಗುತ್ತೆ?
ಎಲ್ಲಾಗುತ್ತೆ ಹೇಳಿ ಸಾಹೇಬ್ರೆ?
ಆಗತ್ತಾ?
ಸ್ವಚ್ಛನೇ ಆಗಲ್ಲ ನಗರ.
ನೀವು ಆಡಳಿತ ವಿಚಾರದಲ್ಲಿ ಫೇಲ್ಯೂರ್ ಸ್ವಾಮಿ.
ಏನು ಮೇನ್ ರೋಡ್ ಅಂತ ಮಾಡ್ತಾರೆ, ಒಳಗೆ ಹೋಗ್ರಿ. ರೋಡ್ಗಳು ಹೆಂಗ ಇದೆ ಒಂದ್ ಸ್ವಲ್ಪ ಒಳಗೆ ಹೋಗ್ರಿ, ಎಲ್ಲ ನೋಡಿ.
ವಿಷಯ ಸಂಖ್ಯೆ ಎರಡು.
ಇದಾವ ಮೇಡಮ್
ಇಲ್ಲ ಇಲ್ಲ, ನಾವು ಪರಿಶೀಲಿಸಿ ಮಾಡ್ತೀವಿ ಹೇಳಿ ಮೇಡಮ್, ಮಾಡ್ತೀವಿ. ಇಲ್ಲ, ಮಾಡ್ತೀವಿ, ಚೆಕ್ ಮಾಡಿ ಮಾಡ್ತೀವಿ.
ವೆಹಿಕಲ್ ವೆಹಿಕಲ್ಗಳಿಗೆ
ಪ್ರತಿ ವರ್ಷ ಮಾಡ್ತೀವಿ ಸರ್. ಯಾವಾಗ ಕ್ಲೋಸ್ ಆಗಿರುತ್ತೆ ಮಾಡ್ತೀವಿ.
ಮಾಡಿಸ್ತೀವಿ ಮೇಡಮ್.
ವಿಷಯ ಸಂಖ್ಯೆ ಕೆಟ್ಟೋಗಿಲ್ಲ ಸರ್. ಈಗ ಮತ್ತೆ ರೀಚಾರ್ಜ್ ಮಾಡಿ ಮತ್ತೆ ಸರ್, ಅದು ಅವಧಿ ಅವಧಿ ಮುಗಿದೋಗಿತ್ತು ಸರ್.
ಏನಕ್ಕೆ ರೀಚಾರ್ಜ್ ಮಾಡಲಿಲ್ಲ
ಅದು ಎರಡು ವರ್ಷ ಅವಧಿ ಮುಗಿದೋಗಿತ್ತು. ಈಗ ಅದೇ ಮೀಟಿಂಗ್ ಅಲ್ಲಿ ಇತ್ತು. ಈಗ ಮತ್ತೆ ಅವ್ರನ್ನ ರಿನ್ಯೂವಲ್ ಮಾಡ್ತಾರೆ ಸರ್. ಅದಕ್ಕೋಸ್ಕರ ಮತ್ತೆ ಎರಡು ವರ್ಷಕ್ಕೆ ನಾವು ಕಂಟಿನ್ಯೂ ಮಾಡ್ತೀವಿ ಸರ್. ಸರ್, ವಾಹನ ಟ್ರ್ಯಾಕ್ ಮಾಡ್ತಾರೆ ಸರ್.
ಏನ್ ಮಾಡಿದ್ರು?
ವಾಹನ ಟ್ರ್ಯಾಕ್ ಟ್ರ್ಯಾಕ್ ಅಂದ್ರೆ ಎಲ್ಲಿ ಹೋಗುತ್ತೆ, ಎಲ್ಲಿ ಬರುತ್ತೆ ಅಂತ
ಏನ್ ಕಂಪ್ಲೇಂಟ್ ಮಾಡಿಲ್ಲ?
ಸರ್, ಮಾನಿಟರ್ ಮಾಡೋರು ಯಾರು ಇಲ್ಲಿ?
ನಾವು ಸರ್, ಅದನ್ನ ಸರ್, ಅದನ್ನೇ ಈಗ
ಈಗ ನಾನು ಅಪ್ಲಿಕೇಶನ್ ನಾನು ನನ್ನ ಇಂಟರ್ನೆಟ್ ಕೊಟ್ಟು ಎರಡು ತಿಂಗಳಾಯ್ತು. ಒಬ್ಬ ಸದಸ್ಯ ಕೊಟ್ಟಂತ ಅರ್ಜಿಗೆ ನೀವು ಬೆಲೆ ಕೊಡಲ್ಲ ಅಂದ್ರೆ ಯಾವ ರೀತಿ ನೀವು ಕಾರ್ಯನಿರ್ವಹಣೆ ಮಾಡ್ತೀರಾ?
ಸರ್, ಇವಾಗ ಸರ್ ರೆಡಿ ಇದೆ ಸರ್.
ಯಾವ ಸರ್ ಹೋದ್ ಮೀಟಿಂಗ್ನಾಗೂ ಅದೇ ಹೇಳಿದೆ.
ಒಂದು ನಿಮಿಷ.
ನಾನು ಕೇಳ್ತಿರೋದು ಲೆಕ್ಕಪತ್ರ ಕೇಳಿದ್ರೆ ಬಹಳ ತಪ್ಪಾಗುತ್ತೆ. ನಿಂತು ನೀವು ಡೀಸೆಲ್ ಹಾಕ್ಸಿದ್ರೆ ಅಂತ ಲೆಕ್ಕಪತ್ರ ಕೊಡಲ್ಲ ಸರ್. ನಮ್ಗೆ ಏನ್ ಇದೆ, ವೆಹಿಕಲ್ ಎಷ್ಟಿದೆ, ಮೀನ್ಸ್ ಕೊಡ್ರಿ ಅಂತ ಕೇಳಿದ್ದೀನಿ ನಾನು.
ಸುಳ್ಳು ಹೇಳಲ್ಲ ಅವರು, ಲೆಟರ್ ಕೊಟ್ಟೆ ಇರ್ತಾನೆ.
ನಾನು ನನ್ನ ನನ್ನ ಲೆಟರ್ ಕೊಟ್ಟಿದ್ದೀನಿ ನಾನು.
ಮತ್ತೆ ಯಾವಾಗ ಕೊಟ್ಟಿದ್ದೆ?
ಕೊಡಿಸಿ ಕೊಡಿಸಿ.
ಎರಡು ತಿಂಗಳಾಯ್ತು. ನಿಂತಿರೋ ಕೂಡ ನೀವು ಡೀಸೆಲ್ ಕೊಡಿದ್ರೆ ಯಾರಿಗೆ ಗೊತ್ತಾಗುತ್ತೆ?
ಈಗ
ಎಷ್ಟು ವೆಹಿಕಲ್ ಇದಾವೆ?
ಕೊಡ್ತೀವಿ ಕೊಡಿಸಿ.
ಎಷ್ಟು?
ಏನ್ ಮಾಡ್ಬೇಕು ಅಂತ ಏನಾದ್ರು ಇದ್ರೆ ನಾವು ಕೇಳಿ ಬಿಟ್ಬಿಡ್ತೀವಿ. ಇನ್ನು ಮೂರ್ನಾಲ್ಕು ತಿಂಗಳು ಇವ್ರು ಹೆಂಗ್ ಹೊರಗಡೆ ಹೋಗ್ತಾರೆ ಅನ್ನೋ ಇಂಟೆನ್ಷನ್ ಇದ್ರೆ ದಯವಿಟ್ಟು ನೋಟಿಸ್ ಕೊಟ್ಟಾಕ್ರಿ. ಇನ್ನು ನಾಲ್ಕು ತಿಂಗಳು ನಿಮ್ದು ಏನು ಕೇಳಬೇಡ್ರಿ, ನಿಮ್ಮ ಪಾಡಿಗೆ ನೀವು ಹೋಗ್ಬಿಡ್ರಿ. ಅಲ್ಲ ಸರ್, ಎಲ್ಲ ಸರ್ ಗೊತ್ತಿರೋದೊಂದು ನಾನು ಕೊಟ್ಟರೆ ಒಂದು ಅರ್ಜಿನ ಪುರಸ್ಕಾರ ಮಾಡೋದ್ರಿಂದ ನಾನು ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಇದಕ್ಕೆ ಅರ್ಥ ಏನಿದೆ?